Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಸೂಪರ್ ಟೇಸ್ಟಿಯಾಗಿರೋ ವೆಜ್ ಪಲಾವ್ ರೀ. ಹೆಂಗೆ ಮಾಡೋದಂತ ಇದು ಒಂದು ಡಿಫ್ರೆಂಟ್ ಸ್ಟೈಲ್ ರೀ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿರುತ್ತೆ ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ಉದುರು ಉದುರಾಗಿ ಅಷ್ಟು ಚೆನ್ನಾಗಿರ್ತೈತೆ ರೀ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ ಕ್ವಿಕ್ಕಾಗಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ವೀಡಿಯೋ ನೋಡತ್ತೀರಿ, ಪೂರ್ತಿ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಬರ್ರಿ ನೋಡೋಣ. ಫಸ್ಟಿಗೆ ನಾ ಇಲ್ಲಿ ಒಂದು ದೊಡ್ಡದಾಗಿರೋ ಸೈಜ್ ಈರುಳ್ಳಿ ಹರ್ಚಿಟ್ಕೊಂಡೇನಿ ರೀ ಉದ್ದುದ್ದ. ಆಮೇಲೆ ಕ್ಯಾರೆಟ್ ಮತ್ತು ಒಂದು ಸಣ್ಣದ ಆಲೂಗಡ್ಡೆ. ಇದು ಪಲಾವ್ ಎಲೆ ಅಂತೇಳಿ ಸಿಗುತ್ತೆ ನೋಡಿರಿ ಮಾರ್ಕೆಟ್ನ್ಯಾಗ, ಅದನ್ನು ಒಂದು ಸ್ವಲ್ಪ ಹಾಕಾತೀನಿ. ಆಮೇಲೆ ಅವರೆಕಾಳು ರೀ, ಮೇನ್ ಸ್ಪೆಷಲ್ ಅಂದ್ರೆ ಅವರೆಕಾಳು, ಇದನ್ನು ಇದಕ್ಕೆ. ಆಮೇಲೆ ಕಸೂರಿ ಮೇಥಿ ರೀ, ಕಸೂರಿ ಮೇಥಿ ಅಂತೇಳಿ ಸಿಗುತ್ತೆ ಎಲ್ಲ ಕಿರಾಣಿ ಸ್ಟೋರ್ಸ್ದಾಗ, ಗೊತ್ತಿರ್ತೈತಿ. ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದೆರಡು ಪಲಾವ್ ಎಲೆ, ಆಮೇಲೆ 2 ಲವಂಗ, 1 ಏಲಕ್ಕಿ ತೊಗೊಂಡೇನಿ ರೀ. ಓಕೆ, ಈಗ ಹೆಂಗೆ ಮಾಡೋದಂತ ಕ್ವಿಕ್ಕಾಗಿ ನೋಡೋಣ ಬರ್ರಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ ರೀ. ಆಮೇಲೆ ಜೀರಿಗೆ ಸಾಸಿವೆ ಹಾಕೋಬೇಕ್ರಿ ಫಸ್ಟ್. ಓಕೆ, ಅದು ಇನ್ನೂ ಎಣ್ಣೆ ಕಾದಿಲ್ಲ ರೀ, ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಆಮೇಲೆ ಒಂದೊಂದಾಗಿ ಎಲ್ಲ ಐಟಮ್ಸ್ ಹಾಕ್ಕೊಂಡು ಹೋಗೋಣ ರೀ. ಇನ್ನೂ ಅದಾವೆಲ್ಲ ಮುಂದೆ ಮಸಾಲೆ ಐಟಮ್ಸ್ ಅತಿ ಎಲ್ಲ ಹೇಳ್ಕೊಂಡು ಹೋಗ್ತೀನಿ ರೀ ಹೆಂಗೆ ಪ್ರೊಸೀಜರ್ ಅಂತೇಳಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿರಿ. ನೀವು ಮನ್ಯಾಗ ಟ್ರೈ ಮಾಡಿ ಹೆಂಗೆ ಬಂದಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಈಗ ಎಣ್ಣೆ ಕಾದೈತ್ರಿ. ಈಗ ಒಂದು ಲವಂಗ ಹಾಕಿದ್ ನೋಡಿರಿ, ಪಲಾವ್ ಎಲೆ, ಅವರೆಕಾಳು ರೀ. ಫಸ್ಟ್ ಅವರೆಕಾಳು ಹಾಕೋಬೇಕ್ರಿ. ಅದು ಒಂಚೂರು ಎಣ್ಣೆ ಒಳಗೆ ರೋಸ್ಟ್ ಆಗಲಿ. ಹಸಿ ಅವರೆಕಾಳು ರೀ, ಗೊತ್ತಿರ್ತದಲ್ಲ, ಪಲ್ಯ ಮಾಡ್ತೀವಲ್ಲ ರೀ ಅವ. ಆಮೇಲೆ ಅದು ಪಲಾವ್ ಎಲೆ ಅಂತ ಹೇಳಿದ್ನಲ್ಲ, ಅದನ್ನ ಹಾಕ್ಕೊಂಡೀನಿ. ಆಲೂಗೆಡ್ಡೆ ಒಂದು ಸಣ್ಣ ಸೈಜ್, ಇದು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ಬಿಡ್ಬೋದು, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಮತ್ತು ಕ್ಯಾರೆಟ್ ಇವನ್ನೆಲ್ಲ ಹೆರ್ಚಿಟ್ಕೊಂಡಿರ್ತೀವಲ್ಲ ರೀ, ಅವನ್ನೆಲ್ಲ ಹಾಕ್ಕೊಂಡು ಆಮೇಲೆ ಕರಿಬೇವು ಸೊಪ್ಪು ಲಾಸ್ಟಿಗೆ ಹಾಕೋರಿ. ಫಸ್ಟ್ ಹಾಕೊಂಡ್ರದು ಎಣ್ಣೆ ಒಳಗೆ ಸಿಡಿತೈತಿ ಅದಕ್ಕೆ. ಓಕೆ, ಈಗ ಸ್ವಲ್ಪ ಕಸೂರಿ ಮೆಥಿ ಅಂತ ತೆಗ್ದಿಟ್ಟಿದ್ನೆಲ್ಲ ಆಗಲೇ ನಿಮ್ಗೆ ತೋರಿಸಿದ್ನಲ್ಲ, ಇದು ಘಮ ಘಮ ವಾಸನೆ ಭಾರಿ ಚಂದ ಬರುತ್ತೆ ರೀ. ಆಮೇಲೆ ಹೆಲ್ತಿಗೆ ಕೂಡ ಒಳ್ಳೇದು ರೀ ಇದು. ಓಕೆ, ಇವೆಲ್ಲನೂ ಚಲೋತ್ನಾಗೆ ರೋಸ್ಟ್ ಮಾಡ್ಕೋರಿ. ಈಗ ಫ್ರೈ ಆಗಲಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಒಂದು 2ರಿಂದ 5 ನಿಮಿಷ. ಈ ಥರ ಅವರೆಕಾಳು ಹಾಕಿ ಮಾಡೋದ್ರಿಂದ ಇದು ಆರೋಗ್ಯಕ್ಕೂ ಒಳ್ಳೇದು ರೀ, ಆಮೇಲೆ ಟೇಸ್ಟಿಯಾಗಿಯೂ ಇರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಆಮೇಲೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕೀನಿ ರೀ ನಾ ಇಲ್ಲಿ. ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸ್ವಲ್ಪ ಮಸಾಲೆ ಖಾರ ಅಂತೇಳಿ ಮಾಡ್ತೀವಿ ರೀ ನಾವು, ಅದನ್ನೊಂದು ಸ್ವಲ್ಪ ಹಾಕ್ಕೊಂಡೀನಿ ಒಂದು ಅರ್ಧ ಸ್ಪೂನು. ಆಮೇಲೆ ರೆಡ್ ಚಿಲ್ಲಿ ಪೌಡರ್ ಒಂದು ಅರ್ಧ ಸ್ಪೂನು. ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ ರೀ ನಾ ಇಲ್ಲಿ. ಇವ ಮಸಾಲೆ ಐಟಮ್ಸು ಮತ್ತು ಒಣದ ಖಾರ ಪುಡಿ ಹಾಕಾತೀನಿ. ಇವನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಸಲ ಚಲೋತ್ನಾಗೆ ಕೈ ಆಡಿಸ್ರಿ. ಓಕೆ, ಈಗ ಅಕ್ಕಿ ನೋಡಿರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿ ಹಾಕೋರಿ. ಅದಕ್ಕಿಂತ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ನೋಡಿ ಹಾಕೋರಿ ಉಪ್ಪು. ಆಮೇಲೆ ಅಕ್ಕಿ ಎಷ್ಟು ಬೇಕಷ್ಟು ನೋಡಿ ಹಾಕೋರಿ. ಒಂದು ಗ್ಲಾಸ್ ಅಕ್ಕಿ ಹಾಕಾತೀನಿ ನಾನು. ನೀರು ಕುಡಿಯೋ ಲೋಟ ಇರುತ್ತಲ್ಲ, ಅದರಲ್ಲೇ ಒಂದು ಗ್ಲಾಸ್ ಹಾಕಾತೀನಿ ರೀ. ಹಾಕ್ಕೊಂಡು ಇದನ್ನ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋರಿ. ನೀವು ಇನ್ನೂ ಜಾಸ್ತಿ ಒಂದು ವೇಳೆ ರೈಸ್ ಜಾಸ್ತಿ ಮಾಡಾತಿದ್ರಂದ್ರೆ ಇವನ್ನೆಲ್ಲ ಹಾಕಿದ್ವಲ್ಲ ಐಟಮ್ಸ್, ಇದಕ್ಕೆ ನೀವು ಎಷ್ಟು ಮಾಡಾತ್ತೀರಿ ಅಷ್ಟು ನೋಡಿಕೊಂಡು ಐಟಮ್ಸ್ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು ರೀ ಎಲ್ಲನೂ. ಓಕೆ, ಇದು ನೋಡಿ ಚಲೋತ್ನಾಗೆ ಒಂದು 2 ನಿಮಿಷ ಹಿಂಗೆ ಫ್ರೈ ಆಗ್ಬೇಕು ರೀ ಎಣ್ಣೆ ಒಳಗನ ಅಕ್ಕಿ. ಅಂದ್ರೆ ಸೇಮ್ ರೆಸ್ಟೋರೆಂಟ್ ಹೋಟೆಲ್ಗಳ್ದಾಗೆಲ್ಲ ಹೆಂಗೆ ಮಾಡ್ತಾರೆ ನೋಡಿರಿ, ಅದೇ ಟೈಪ ಟೇಸ್ಟ್ ಬರುತ್ತೆ ರೀ ಅದು. ಓಕೆ, ಈಗ ಒಂದು ಗ್ಲಾಸ್ ಅಕ್ಕಿ ಹಾಕಿನಲ್ರಿ, ಅದಕ್ಕೆ 2 ಗ್ಲಾಸನ್ನ ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ನೋಡಿರಿ ನಾ ಇಲ್ಲಿ. ಕರೆಕ್ಟ್ ಅಂದ್ರೆ ಪೂರ್ತಿ ಉದುರ್ನೂ ಆಗಲ್ಲ, ಪೂರ್ತಿ ಮೆತ್ತನೂ ಆಗಲ್ಲ ರೀ ಇದು, ಅಷ್ಟೇ ಮೀಡಿಯಮ್ ಇರುತ್ತೆ, ಸೂಪರ್ ಟೇಸ್ಟಿಯಾಗಿ ಬರುತ್ತೆ. ಈಗ 2 ವಿಶಿಲ್ ಹೊಡೆಸ್ಬೇಕು ರೀ ಇದನ್ನು. 2 ವಿಸಿಲ್ ಹೊಡ್ಸಿ ನಾ ಈಗ ತೆಗೆದಿಟ್ಕೊಂಡೀನಿ ರೀ ಅದನ್ನು ಕೆಳಗೆ. ಓಕೆ, ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಲ್ರಿ ಕಲರ್ಫುಲ್ಲಾಗಿ, ಉದುರು ಉದುರಾಗಿ ನೋಡಿರಿ ಪಲಾವು. ವಾವ್, ನೋಡಿದ್ರೇ ತಿನ್ಬೇಕು ಅನ್ಸುತ್ತಲ್ರಿ ಬಿಸಿ ಬಿಸಿದು. ಓಕೆ, ಈಗ ಪಲಾವ್ ರೆಡಿ ಆಗೈತ್ರಿ, ಅವರೆಕಾಳು ಪಲಾವು. ಪ್ಲೇಟಿಗೆ ಸರ್ವ್ ಮಾಡೋದೊಂದ ನೋಡಿರಿ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ, ಆಮೇಲೆ ರೆಸಿಪಿ ಇಷ್ಟ ಆದ್ರೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ. ಓಕೆ, ನೋಡಿರಿ ರೆಡಿ ಆಗೈತಿ. ಟ್ರೈ ಮಾಡಿ ನೋಡಿರಿ ನೀವು ಒಮ್ಮೆ. Thank you for watching.